ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶಶಿ ಶೇಖರ್. ಇದು ನ್ಯೂಸ್ 360. ಇವತ್ತಿನ ನ್ಯೂಸ್ 360ಯಲ್ಲಿ ವಾಲ್ಮೀಕಿ ನಿಗಮದ 187 ಕೋಟಿ ಅಕ್ರಮದಲ್ಲಿ ಮಾಜಿ ಸಚಿವ ನಾಗೇಂದ್ರ ಇಡಿಯಿಂದ ಅರೆಸ್ಟ್ ಆಗಿದ್ದಾರೆ. ಶಾಸಕ ಬಸನಗೌಡ ದದ್ದಲ್ ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿದ್ರು, ಇವರಿಗೂ ಕೂಡ ಇಡಿ ಬಂಧನದ ಭೀತಿ ಇದೆ. ಈ ಕೇಸ್ನ ತನಿಖೆಯನ್ನ ಎರಡು ಇನ್ವೆಸ್ಟಿಗೇಷನ್ ಏಜೆನ್ಸಿಗಳು ಮಾಡ್ತಾ ಇದ್ದಾವೆ. ಒಂದು ಇಡಿ, ಮತ್ತೊಂದು SIT. ರಾಜ್ಯ ಪೊಲೀಸರ ವಿಶೇಷ ತನಿಖಾ ತಂಡ ತನಿಖೆ ಮಾಡ್ತಾ ಇದೆ, ಜೊತೆಗೆ ಇಡಿ ಕೂಡ ತನಿಖೆ ಮಾಡ್ತಾ ಇದೆ. ಅಕ್ರಮ ಆಗಿದೆ ಅಂತ ಸಿಬಿಐಗೂ ಕೂಡ ಒಂದು ಕಂಪ್ಲೇಂಟ್ ಅನ್ನ ಬ್ಯಾಂಕ್ನ ಅಧಿಕಾರಿಗಳು ಸಲ್ಲಿಕೆ ಮಾಡಿದ್ದಾರೆ. ಸಿಬಿಐ ಈವರೆಗೆ ತನಿಖೆಯನ್ನ ಆರಂಭ ಮಾಡಿಲ್ಲ. ಅಕ್ರಮ ಹಣದ ವರ್ಗಾವಣೆಯಾಗಿದೆ ಅಂತ ಇಡಿ ತನಿಖೆಯನ್ನ ಮಾಡ್ತಾ ಇದೆ. ಈ ಕೇಸ್ನಲ್ಲಿ SIT ಮಾಡ್ತಿರುವಂತಹ ತನಿಖೆಯ ಬಗ್ಗೆ ಅನುಮಾನ ಇದೆ. ಈ ಕೇಸ್ನಲ್ಲಿ ನಾಗೇಂದ್ರ ಮತ್ತು ದದ್ದಲ್ ಅವರ ಪಾತ್ರ ಇದೆ ಅಂತ ಉಳಿದ ಆರೋಪಿಗಳು ಹೇಳಿಕೆಯನ್ನು ಕೊಟ್ಟರೂ ಕೂಡ ಇವರನ್ನ ಅರೆಸ್ಟ್ ಮಾಡೋದಕ್ಕೆ SIT ಮುಂದಾಗೋದಿಲ್ಲ. ಅರೆಸ್ಟ್ ಮಾಡೋದಕ್ಕೆ ಇಡಿ ಅಧಿಕಾರಿಗಳೇ ಬರಬೇಕಾಯಿತು. ಹಾಗಾಗಿ SIT ತನಿಖೆ ಪ್ರಭಾವಿಗಳನ್ನ ಉಳಿಸುವ ಉದ್ದೇಶದಿಂದಲೇ ಆಯ್ತಾ ಅನ್ನುವ ಅನುಮಾನ ಬರುತ್ತೆ. ಇದರ ಜೊತೆಗೆ ಯಾಕೆ ಈ ಅನುಮಾನ ಬರುತ್ತೆ ಅಂದ್ರೆ, ಇವತ್ತು ದದ್ದಲ್, ಬಸನಗೌಡ ದದ್ದಲ್ ಇಡಿ ಎಲ್ಲಿ ತಮ್ಮನ್ನು ಅರೆಸ್ಟ್ ಮಾಡಿಬಿಡುತ್ತೋ ಅಂತ SIT ಕಚೇರಿಗೆ ಓಡೋಗಿ ನಮ್ಮನ್ನ ನೀವೇ ಅರೆಸ್ಟ್ ಮಾಡಿಬಿಡಿ, ಇಡಿ ಅರೆಸ್ಟ್ ಮಾಡೋ ಬದಲು ನಿಮ್ಮಿಂದನೇ ಅರೆಸ್ಟ್ ಆಗ್ಬಿಡ್ಲಿ ಅನ್ನುವಷ್ಟರ ಮಟ್ಟಿಗೆ SITಯಿಂದ ಆಶ್ರಯ ಪಡೆಯಲು ಹೋಗುವಂತೆ ಮಾಡಿದ್ದಾರೆ ಬಸನಗೌಡ ದದ್ದಲ್. ಇಡೀ ಪ್ರಕರಣದಲ್ಲಿ SIT ಮಾಡಿದ್ದೇನು, ಇಡಿ ಮಾಡ್ತಿರೋದೇನು, ನಾಗೇಂದ್ರ ಅರೆಸ್ಟ್ ಆಗಿದ್ಯಾಕೆ, ಬಸನಗೌಡ ದದ್ದಲ್ ಅರೆಸ್ಟ್ ಆಗುವ ಸಾಧ್ಯತೆ ಹೆಚ್ಚಿದೆ ಯಾಕೆ, ಎಲ್ಲವನ್ನೂ ವಿವರವಾಗಿ ಹೇಳ್ತೀನಿ. 187 ಕೋಟಿ ರೂಪಾಯಿ ಹಗರಣದಲ್ಲಿ ಮಾಜಿ ಸಚಿವ ನಾಗೇಂದ್ರ ಇಡಿ ಅಧಿಕಾರಿಗಳಿಂದ ಇವತ್ತು ಅರೆಸ್ಟ್ ಆಗಿದ್ದಾರೆ. ವಾಲ್ಮೀಕಿ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ಗೂ ಕೂಡ ಬಂಧನ ಭೀತಿ ಇದೆ. 187 ಕೋಟಿ ರೂಪಾಯಿಯ ಅತಿ ದೊಡ್ಡ ಹಗರಣ ಇದು. ಈ ಕೇಸ್ನಲ್ಲಿ ನಾಗೇಂದ್ರ ಇಡಿ ಅಧಿಕಾರಿಗಳಿಂದ ಅರೆಸ್ಟ್ ಆಗಿದ್ದಾರೆ. ಅಕ್ರಮವಾಗಿ ಭ್ರಷ್ಟಾಚಾರ ಮಾಡಿದ್ದು ಬೇರೆ, ಆ ಹಣವನ್ನ ಅಕ್ರಮವಾಗಿ ವರ್ಗಾವಣೆ ಮಾಡಲಾಗಿದೆ. ಕರ್ನಾಟಕದಿಂದ ತೆಲಂಗಾಣಕ್ಕೆ, ತೆಲಂಗಾಣದಿಂದ ಕರ್ನಾಟಕಕ್ಕೆ ಬೇರೆ ಬೇರೆ ಮಾರ್ಗಗಳ ಮೂಲಕ, ಇನ್ಕ್ಲೂಡಿಂಗ್ ಹವಾಲಾ ಮಾರ್ಗದ ಮೂಲಕವೂ ವರ್ಗಾವಣೆಯಾಗಿದೆ. ಆ ಕಾರಣಕ್ಕೆ ಇಡಿ ತನಿಖೆಗಿಳಿದಿದೆ. ಇವತ್ತು ನಾಗೇಂದ್ರ ಅವರನ್ನ ಅರೆಸ್ಟ್ ಮಾಡಿದೆ. ಮಾಜಿ ಸಚಿವ ನಾಗೇಂದ್ರ ಅರೆಸ್ಟ್ ಆಗಿದ್ದಾರೆ.
ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ರು ನಾಗೇಂದ್ರ. ಈ ಇಡೀ ಕೇಸ್ ಬಯಲಾದ ನಂತರ ರಾಜೀನಾಮೆ ಕೊಟ್ಟಿದ್ರು. ಈಗ ವಾಲ್ಮೀಕಿ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ಗೂ ಬಂಧನ ಭೀತಿ ಶುರುವಾಗಿದೆ. ಇಡಿ ಈ ಕೇಸ್ನಲ್ಲಿ ಎಂಟ್ರಿ ಆಗದೇ ಇದ್ದಿದ್ರೆ ನಾಗೇಂದ್ರ ಮತ್ತು ದದ್ದಲ್ ಇಬ್ರು ಬಚಾವಾಗ್ತಿದ್ರ, ಆಗುವ ಸಾಧ್ಯತೆ ಹೆಚ್ಚಿತ್ತು ಅನ್ನುವ ಬೆಳವಣಿಗೆಗಳು ನಡೀತಾ ಇದ್ದಾವೆ. SIT ಇಬ್ಬರನ್ನೂ ವಿಚಾರಣೆ ಮಾಡಿತ್ತು. ಇಬ್ಬರನ್ನೂ CID ಕಚೇರಿಗೆ ಕರೆಸ್ಕೊಂಡು ವಿಚಾರಣೆ ಮಾಡಿ ಹೇಳಿಕೆ ದಾಖಲಿಸಿಕೊಂಡು ವಾಪಸ್ ಕಳಿಸಿದ್ರು. ಆದರೆ ಅರೆಸ್ಟ್ ಮಾಡಿರಲಿಲ್ಲ. 187 ಕೋಟಿ ರೂಪಾಯಿಯಷ್ಟು ಅಕ್ರಮ ಮಾಡಿದ ಕೇಸ್ನಲ್ಲಿ ನಾಗೇಂದ್ರ ಮತ್ತು ದದ್ದಲ್ರನ್ನ ಅರೆಸ್ಟ್ ಮಾಡೋದಕ್ಕೆ SIT ಹಿಂದೇಟಾಕ್ತು. ಸಹಜ, ಸರ್ಕಾರವೇ ಕಾಂಗ್ರೆಸ್ ಇದೆ, ಅವರದ್ದೇ ಮಂತ್ರಿಯಾಗಿದ್ದ ಒಬ್ಬ ವ್ಯಕ್ತಿ ಅದೇ ಪಕ್ಷದ ಶಾಸಕನನ್ನ SIT ಅಧಿಕಾರಿಗಳು ಬಂಧಿಸುವಂತಹ ಧೈರ್ಯವನ್ನ ತೋರಿಸೋದಿಲ್ಲ. ಸಹಜವಾಗಿ ಯಾವುದೇ ಸರ್ಕಾರ ಇದ್ರೂ ಕೂಡ ಇದೇ ರೀತಿ ಆಗ್ತಾ ಇತ್ತು. ಆದರೆ ಅಕ್ರಮ ಹಣ ವರ್ಗಾವಣೆ ಈ ಕೇಸ್ನಲ್ಲಿ ಆಗಿರೋದು ಖಚಿತ ಆಗ್ತಿದ್ದಂತೆ ಇಡಿ ಅಧಿಕಾರಿಗಳು 20ಕ್ಕೂ ಹೆಚ್ಚು ಕಡೆ ದಾಳಿ ಮಾಡ್ತಾರೆ. ಕರ್ನಾಟಕ, ಬಳ್ಳಾರಿ, ರಾಯಚೂರು, ಹೈದರಾಬಾದ್ 20ಕ್ಕೂ ಹೆಚ್ಚು ಕಡೆ ದಾಳಿಯಾಗುತ್ತೆ, ದಾಖಲೆಗಳ ಪರಿಶೀಲನೆ ಆಗುತ್ತೆ. ಸತತ 40 ಗಂಟೆಗಳ ಕಾಲ ನಾಗೇಂದ್ರ ಮನೆಯಲ್ಲಿ ದಾಳಿಯಾಗಿ ಅವರನ್ನ ವಿಚಾರಣೆ ಮಾಡಲಾಗುತ್ತೆ. ನಾಗೇಂದ್ರ ತನಿಖೆಗೆ ಸಹಕಾರವನ್ನ ಕೊಡೋದಿಲ್ಲ, ನನಗೇನು ಗೊತ್ತಿಲ್ಲ ಈ ಕೇಸ್ನ ಬಗ್ಗೆ ಅಂತಾನೆ ಹೇಳ್ತಾರೆ. ಹಾಗಾಗಿ ನಾಗೇಂದ್ರ ಅವರನ್ನ ಪೊಲೀಸರು, SIT ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಈ ಕೇಸನ್ನ SIT ಕೂಡ ತನಿಖೆ ಮಾಡ್ತಾ ಇದೆ. ಇಡಿ ಈ ಕೇಸ್ನಲ್ಲಿ ಎಂಟ್ರಿ ಆಗದೇ ಇದ್ದಿದ್ರೆ ನಾಗೇಂದ್ರ ಮತ್ತು ದದ್ದಲ್ ಅರೆಸ್ಟ್ ಆಗುವಂತಹ ಸಾಧ್ಯತೆ ತುಂಬಾ ಕಡಿಮೆ ಇತ್ತು. ನಾಗೇಂದ್ರ valmiki nigama ಉಸ್ತುವಾರಿ ಹೊತ್ತಿದ್ದಂತಹ ಇಲಾಖೆಯ ಸಚಿವರಾಗಿದ್ರು. ಬಸನಗೌಡ ದದ್ದಲ್ ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿದ್ರು. ಇಡಿ ಬರ್ದೇ ಇದ್ದಿದ್ರೆ ಇಬ್ಬರು ಬಚಾವಾಗುವ ಸಾಧ್ಯತೆ ಇತ್ತು. SIT ಮುಂದೆ ವಿಚಾರಣೆಗೆ ಹಾಜರಾಗ್ತಾರೆ ನಾಗೇಂದ್ರ ದದ್ದಲ್. ಆದರೆ ಇಬ್ಬರನ್ನೂ ಕೂಡ ಬಂಧಿಸುವ ನಿರ್ಣಯವನ್ನ ತೆಗೆದುಕೊಳ್ಳಲ್ಲ SIT, ಕೇವಲ ವಿಚಾರಣೆ ಮಾಡಿ ಬಿಟ್ಟು ಕಳಿಸ್ತಾರೆ. 187 ಕೋಟಿ ರೂಪಾಯಿ ಹಗರಣ ಇದು. ಆದರೆ ಈ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡುವ ಸಂದರ್ಭದಲ್ಲಿ SIT ಅಧಿಕಾರಿಗಳ ತನಿಖೆ ಮೇಲೆ ಅನುಮಾನ ಶುರುವಾಗುತ್ತೆ. ಕಾರಣ, 11 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾರೆ, ಆದರೆ ಈ ಹಗರಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅನ್ನುವ ಆರೋಪ ಹೊತ್ತಿರುವ ನಾಗೇಂದ್ರ ಮತ್ತೆ ದದ್ದಲ್ ಅವರನ್ನ ಅರೆಸ್ಟ್ ಮಾಡೋದಿಲ್ಲ. ನಾಗೇಂದ್ರ ದದ್ದಲ್ ಅವರನ್ನ SIT ಯಾಕೆ ಅರೆಸ್ಟ್ ಮಾಡಲಿಲ್ಲ?
SIT ತನಿಖೆಯ ಮೇಲೆ ಅನುಮಾನ ಬರ್ತಾ ಇದೆ. ನಾಗೇಂದ್ರ ಮತ್ತು ದದ್ದಲ್ ಅವರನ್ನ ಅರೆಸ್ಟ್ ಮಾಡದಂತೆ SIT ಅಧಿಕಾರಿಗಳ ಮೇಲೆ ಒತ್ತಡ ಇತ್ತ? ಒತ್ತಡದ ಕಾರಣದಿಂದ ನಾಗೇಂದ್ರ ಮತ್ತೆ ದದ್ದಲ್ಲನ್ನ ಅರೆಸ್ಟ್ ಮಾಡಲಿಲ್ವಾ SIT? 187 ಕೋಟಿ ರೂಪಾಯಿ ಅಕ್ರಮವನ್ನ ಅಧಿಕಾರಿಗಳ ತಲೆಗೆ ಕಟ್ಟುವ ಪ್ರಯತ್ನ ನಡೆದಿತ್ತ? ಯಾಕಂದ್ರೆ ಈ ಕೇಸ್ನಲ್ಲಿ ಇದುವರೆಗೂ ಅರೆಸ್ಟ್ ಆದವರು 11 ಆರೋಪಿಗಳು, ಅಧಿಕಾರಿಗಳಿದ್ದಾರೆ, ಮಧ್ಯವರ್ತಿಗಳಿದ್ದಾರೆ, ರಾಜಕಾರಣಿಗಳಿಲ್ಲ. ಕೇವಲ ಅಧಿಕಾರಿಗಳು ಮತ್ತು ಮಧ್ಯವರ್ತಿಗಳನ್ನ ಅಷ್ಟೇ ಅರೆಸ್ಟ್ ಮಾಡಲಾಗಿತ್ತು. ನಾಗೇಂದ್ರ, ಬಸನಗೌಡ ದದ್ದಲ್ ವಿಚಾರಣೆ ಮಾಡಿ ಕೇವಲ ಹೇಳಿಕೆ ದಾಖಲಿಸಿಕೊಂಡಿದ್ರು ಅಷ್ಟೇ. ನಾಗೇಂದ್ರ ಮತ್ತು ದದ್ದಲ್ ವಿರುದ್ಧ ಗಂಭೀರ ಆರೋಪ ಇತ್ತು. ಆದರೂ ಕೂಡ SIT ಅವರನ್ನ ಕೇವಲ ವಿಚಾರಣೆ ಮಾಡಿ CID ಕಚೇರಿಗೆ ಕರೆಸಿಕೊಂಡು ವಿಚಾರಣೆ ನಡೆಸಿ ಹೇಳಿಕೆ ದಾಖಲಿಸಿಕೊಂಡು ಕಳಿಸಿಕೊಟ್ಟಿತ್ತು. ಹಾಗಿದ್ರೆ SIT ತನಿಖೆ ಹೆಸರಿನಲ್ಲಿ ಪ್ರಭಾವಿಗಳ ರಕ್ಷಣೆಗೆ ಒಂದು ಪ್ರಯತ್ನ ನಡೆದಿತ್ತು ಅನ್ನುವ ಅನುಮಾನ ಬರುತ್ತೆ. ಇಡೀ ಹಗರಣವನ್ನ SIT, ಇಡೀ ಹಗರಣವನ್ನ ಅಧಿಕಾರಿಗಳು ಮಧ್ಯವರ್ತಿಗಳ ತಲೆಗೆ ಕಟ್ಟಿ ಪ್ರಭಾವಿಗಳಿಗೆ ಕ್ಲೀನ್ ಚಿಟ್ ಕೊಡುವಂತಹ ಪ್ರಯತ್ನಗಳು ನಡೆದಿದ್ವಾ ಅನ್ನುವ ಅನುಮಾನ ಬರುತ್ತೆ. ಈ ಕೇಸ್ ತನಿಖೆಯನ್ನ SITಗೆ ವಹಿಸಿದಾಗಲೇ ಇಂಥದ್ದೊಂದು ಅನುಮಾನ ಬಂದಿತ್ತು. ಯಾಕಂದ್ರೆ ನಿಗಮದ ಅಧಿಕಾರಿಗಳು, ಮಧ್ಯವರ್ತಿಗಳು ಸಚಿವ ನಾಗೇಂದ್ರ ಮತ್ತು ದದ್ದಲ್ಗೆ ಯಾವುದೇ ಮಾಹಿತಿ ಇಲ್ಲದೆ ಇಷ್ಟೊಂದು ದೊಡ್ಡ ಹಗರಣವನ್ನ ನಡೆಸಿಬಿಡ್ತಾರಾ? ಅಷ್ಟು ಧೈರ್ಯ ಆ ನಿಗಮದ ಅಧಿಕಾರಿಗಳಿಗೆ ಬರುತ್ತಾ? ಒಬ್ಬ ಸಚಿವರಿದ್ದಾರೆ, ಶಾಸಕರು ನಿಗಮದ ಅಧ್ಯಕ್ಷರಾಗಿದ್ದಾರೆ, ಅವರಿಬ್ಬರನ್ನು ಕಣ್ಣು ತಪ್ಪಿಸಿ 187 ಕೋಟಿ ರೂಪಾಯಿಯನ್ನ ಲೂಟಿ ಹೊಡೆಯೋದಕ್ಕೆ ಅಧಿಕಾರಿಗಳಿಂದ ಮಾತ್ರ ಸಾಧ್ಯನಾ? ಅಸಾಧ್ಯ. ಇಷ್ಟು ದೊಡ್ಡ ಮಟ್ಟಿಗಿನ ಹಗರಣ ನಡೆಯುವಾಗ ಮೇಲಿನವರ ಪಾತ್ರ ಇರುತ್ತೆ. ಈ ಕೇಸ್ನಲ್ಲಿ ಅರೆಸ್ಟ್ ಆಗಿರುವಂತಹ ಆರೋಪಿಗಳು ನಾಗೇಂದ್ರ ಮತ್ತು ದದ್ದಲ್ ಹೆಸರೇಳಿದ್ದಾರೆ. ಅವರನ್ನ ಅರೆಸ್ಟ್ ಮಾಡದೆ SIT ಬೇರೆ 11 ಜನರನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡ್ತಾ ಇದೆ. ಒಂದಷ್ಟು ಜನರನ್ನ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದೆ. ಈ ಇಲಾಖೆಯ ಹೊಣೆ ಹೊತ್ತಂತಹ ರಾಜಕಾರಣಿ ಮತ್ತು ಆ ನಿಗಮದ ಅಧ್ಯಕ್ಷರಾದಂತಹ ಶಾಸಕ ಇಬ್ಬರನ್ನು ಕೇವಲ ವಿಚಾರಣೆ ಮಾಡಿ ಕೈ ಬಿಟ್ಟಿತ್ತು SIT. ಈಗ ಇಡಿ ಅಧಿಕಾರಿಗಳು ದಾಳಿ ಮಾಡಿ ದಾಖಲೆಗಳನ್ನು ವಶಪಡಿಸಿಕೊಂಡು ಅರೆಸ್ಟ್ ಮಾಡಿದ್ದಾರೆ. ಇಡೀ ಹಗರಣ ಬಯಲಿಗೆ ಬಂದಿದ್ದು ಹೆಂಗೆ? ಸರ್ಕಾರ 187 ಕೋಟಿ ರೂಪಾಯಿ ಹಣವನ್ನ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಅನುದಾನವಾಗಿ ಕೊಟ್ಟಿತ್ತು. ಈ ಹಣವನ್ನ ವಾಲ್ಮೀಕಿ ಜನಾಂಗದ ಅಭಿವೃದ್ಧಿಗೋಸ್ಕರ ಬಳಸಬೇಕಾಗಿತ್ತು ನಿಗಮ.
ಅಂದ್ರೆ ಜನರು ಸ್ವ ಉದ್ಯೋಗಕ್ಕಾಗಿ ಕಾರ್ ಖರೀದಿ ಮಾಡೋದ್ರಿದ್ರೆ, ಯಾವ್ದಾದ್ರು ವ್ಯವಹಾರ ಮಾಡೋದಿದ್ರೆ ಅನುದಾನವನ್ನ ಜನರಿಗೆ ಕೊಡಬೇಕಾಗಿತ್ತು. ಆದರೆ 187 ಕೋಟಿ ರೂಪಾಯಿ ಹಣವನ್ನ ವಸಂತನಗರದ ಯೂನಿಯನ್ ಬ್ಯಾಂಕ್ನಿಂದ MG ರೋಡ್ನ ಯೂನಿಯನ್ ಬ್ಯಾಂಕಿಗೆ ಮತ್ತೊಂದು ಖಾತೆ ತೆಗೆದು ಅಲ್ಲಿಗೆ ವರ್ಗಾವಣೆ ಮಾಡಲಾಗುತ್ತೆ. ರಾಜ್ಯದ ಹುಜೂರ್ ಖಾತೆಯಿಂದ 97 ಕೋಟಿ ರೂಪಾಯಿ ಯೂನಿಯನ್ ಬ್ಯಾಂಕ್ನ ವಸಂತ ನಗರದ ಬ್ರಾಂಚ್ನಿಂದ MG ರೋಡ್ಗೆ 90 ಕೋಟಿ ಟ್ರಾನ್ಸ್ಫರ್ ಆದರೆ ಹುಜೂರ್ ಖಾತೆಯಿಂದ 97 ಕೋಟಿ, ಒಟ್ಟು 187 ಕೋಟಿ ರೂಪಾಯಿಯನ್ನ MG ರೋಡ್ನ ಯೂನಿಯನ್ ಬ್ಯಾಂಕ್ನ ಖಾತೆಗೆ ವರ್ಗಾವಣೆಯಾಗುತ್ತೆ. ಅಲ್ಲಿಂದ ತೆಲಂಗಾಣದ ಬೇರೆ ಬೇರೆ ಖಾತೆಗಳಿಗೆ, ಕೆಲವು ಖಾಸಗಿ ಸಾಫ್ಟ್ವೇರ್ ಕಂಪನಿಗಳ ಖಾತೆಗೆ, 200ಕ್ಕೂ ಹೆಚ್ಚು ಖಾತೆಗಳಿಗೆ ವರ್ಗಾವಣೆಯಾಗುತ್ತೆ. ಆ ನಂತರ ತೆಲಂಗಾಣದಿಂದ ಬೇರೆ ಬೇರೆ ಮಾರ್ಗದ ಮೂಲಕ ಆ 187 ಕೋಟಿ ಕರ್ನಾಟಕಕ್ಕೆ ಬರುತ್ತೆ. ಇದರಲ್ಲಿ ನಾಗೇಂದ್ರ, ದದ್ದಲ್ ಮತ್ತು ಇಲಾಖೆಯ ಅಧಿಕಾರಿಗಳು, ಮಧ್ಯವರ್ತಿಗಳ ಎಲ್ಲರ ಪಾತ್ರ ಇದೆ ಅನ್ನೋದು ಇಡೀ ಹಗರಣದ ವಿಷಯ. ಜನರಿಗೆ ತಲುಪಬೇಕಾಗಿತ್ತು 187 ಕೋಟಿ. ಆ ಹಣವನ್ನ ಎಲ್ಲರೂ ಒಟ್ಟಾಗಿ ಸೇರಿ ಅವ್ಯವಹಾರ ಮಾಡಿ ತಮ್ಮ ಖಾತೆಗೆ ಬಳಸಿಕೊಂಡಿದ್ದಾರೆ, ಲೂಟಿ ಮಾಡಿದ್ದಾರೆ ಅನ್ನೋದು ಹಗರಣ. ಇಷ್ಟು ದೊಡ್ಡ ಹಗರಣದ ತನಿಖೆ ಮಾಡುವಾಗ ಸಚಿವರ ಪಾತ್ರ ಇಲ್ಲ, ಶಾಸಕರ ಪಾತ್ರ ಇಲ್ಲ, ನಿಗಮದ ಅಧ್ಯಕ್ಷರ ಪಾತ್ರ ಇಲ್ಲ, ಕೇವಲ ಅಧಿಕಾರಿಗಳು ಮಾತ್ರ ಮಾಡಿದ್ದಾರೆ ಅಂದ್ರೆ ಏನರ್ಥ? ಈಗ ಇಡಿ ನಾಗೇಂದ್ರ ಅವರನ್ನು ಅರೆಸ್ಟ್ ಮಾಡಿದೆ, ಕಾರಣಗಳನ್ನು ಕೊಡ್ತಾ ಇದೆ ಇಡಿ, ಯಾಕೆ ಅರೆಸ್ಟ್ ಮಾಡಿದೀವಿ ಅಂತ. ನಾಗೇಂದ್ರ ವಾಲ್ಮೀಕಿ ಸಮುದಾಯದ ಅಭಿವೃದ್ಧಿಯ ಇಲಾಖೆಯ ಜವಾಬ್ದಾರಿ ಹೊತ್ತಿದ್ರು, ಅವರ ಮೂಗಿನಡಿ ಈ ಹಗರಣ ನಡೆದಿದೆ ಅನ್ನೋದು ಇಡಿ ಆರೋಪ. ಇಡಿ ಅವರ ಮನೆಯ ಮೇಲೆ ದಾಳಿ ಮಾಡಿ ದಾಖಲೆಗಳ ಪರಿಶೀಲನೆ ಮಾಡಿ ವಿಚಾರಣೆ ಮಾಡಿದಾಗ ತನಿಖೆಗೆ ಸಹಕಾರ ಕೊಟ್ಟಿಲ್ಲ. ಈಗ SIT arrest ಆಗಿರುವಂತಹ ಅಧಿಕಾರಿಗಳು, ಮಧ್ಯವರ್ತಿಗಳು ನಾಗೇಂದ್ರ ಅವರತ್ತ ಬೊಟ್ಟು ಮಾಡ್ತಾ ಇದ್ದಾರೆ. ನಾಗೇಂದ್ರ ಅವರ ಸೂಚನೆಯ ಮೇಲೆಯೇ ಹಣ ವರ್ಗಾವಣೆಯಾಗಿತ್ತು ಅಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಅಧಿಕಾರಿಗಳ ಹೇಳಿಕೆ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನಾಗೇಂದ್ರ ಅವರನ್ನ ನನಗೇನು ಗೊತ್ತಿಲ್ಲ ಅನ್ನುವ ಉತ್ತರವನ್ನ ಇಡಿ ಅಧಿಕಾರಿಗಳ ಮುಂದೆ ಕೊಟ್ಟಿದ್ರು. ದಾಳಿ ವೇಳೆ ಒಂದಷ್ಟು ದಾಖಲೆಗಳು ಪತ್ತೆಯಾಗಿತ್ತು ಇಡಿ ಅಧಿಕಾರಿಗಳು. ಆ ದಾಖಲೆಯನ್ನ ನಾಗೇಂದ್ರ ಮುಂದಿಟ್ಟು ಪ್ರಶ್ನೆ ಮಾಡಿದ್ರೆ ಆ ಪ್ರಶ್ನೆಗಳಿಗೂ ಉತ್ತರ ಗೊತ್ತಿಲ್ಲ ನಾಗೇಂದ್ರ ಅವರಿಗೆ. ಅಂದ್ರೆ ತನಿಖೆಗೆ ಸ್ಪಷ್ಟವಾದ ಅಸಹಕಾರ. ಈ ಕಾರಣದಿಂದ ನಾಗೇಂದ್ರ ಅವರನ್ನ ಅಕ್ರಮ ಹಣ ವರ್ಗಾವಣೆ ಕಾಯ್ದೆಯ ಅಡಿಯಲ್ಲಿ ಅರೆಸ್ಟ್ ಮಾಡಲಾಗಿದೆ. PMLA Act, Prevention of Money Laundering Act ಅಡಿಯಲ್ಲಿ ನಾಗೇಂದ್ರ ಅರೆಸ್ಟ್ ಆಗಿದ್ದಾರೆ. ಒಂದಷ್ಟು ಸಾಕ್ಷ್ಯಗಳು ಇಡಿಗೆ ಸಿಕ್ಕಿದೆ ನಾಗೇಂದ್ರ ಅವರ ಪಾತ್ರದ ಬಗ್ಗೆ. ಏನದು? ಒಂದು, ಚಂದ್ರಶೇಖರ್ ಡೆತ್ ನೋಟ್ನಲ್ಲಿ ಸಚಿವರ ಮೌಖಿಕ ಆದೇಶ ಅನ್ನುವುದು ಉಲ್ಲೇಖ ಆಗಿತ್ತು. ಇಡೀ ಹಗರಣ ಬಯಲಿಗೆ ಬಂದಿದ್ದೆ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡ ನಂತರ. ವಾಲ್ಮೀಕಿ ನಿಗಮದಲ್ಲಿ ಅಧೀಕ್ಷಕರಾಗಿ ಕೆಲಸ ಮಾಡ್ತಿದ್ದಂತಹ ವ್ಯಕ್ತಿ ಚಂದ್ರಶೇಖರ್ ಇಡೀ ಹಗರಣ ತನ್ನ ವಿರುದ್ಧ ಸುತ್ತಿಕೊಳ್ಳುತ್ತೆ ಎನ್ನುವ ಸೂಚನೆ ಸಿಕ್ತು. ಒತ್ತಡಕ್ಕೆ ಒಳಗಾಗಿ ಚಂದ್ರಶೇಖರ್ 3 ಪುಟಗಳ ಡೆತ್ ನೋಟ್ ಬರೆದು ಸೂಸೈಡ್ ಮಾಡಿಕೊಂಡ್ರು. ಆ ಡೆತ್ ನೋಟ್ನಲ್ಲಿ ಸಚಿವರ ಮೌಖಿಕ ಆದೇಶ ಅಂತ ಸ್ಪಷ್ಟವಾಗಿ ಬರೆದಿದ್ರು. ಆ ಸಾಕ್ಷ್ಯ ಇಡಿಗೆ ಸಿಕ್ಕಿದೆ. ಜನರಲ್ ಪಬ್ಲಿಕ್ ಡೊಮೈನಲ್ಲೂ ಕೂಡ ಡೆತ್ ನೋಟ್ ಇದೆ. ಜೊತೆಗೆ ಸಚಿವರಾಗಿದ್ದಂತಹ ನಾಗೇಂದ್ರ ಶಾಂಗ್ರಿಲಾ ಹೋಟೆಲ್ನಲ್ಲಿ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ಈ 187 ಕೋಟಿ ರೂಪಾಯಿಯನ್ನ ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆ ವಿಚಾರವಾಗಿ ಏನೆಲ್ಲ ಮಾಡಬೇಕು ಅಂತ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡಿದ್ರು ಶಾಂಗ್ರಿಲಾ ಹೋಟೆಲ್ನಲ್ಲಿ. ಆ ಮಾಹಿತಿ ಇಡಿಗೆ ಸಿಕ್ಕಿದೆ. ಸಚಿವರ ಒತ್ತಡ ಇದೆ ಅಂತ ಅಧಿಕಾರಿಗಳು ಮಾತನಾಡ್ಕೊಂಡಿರೋ ಆಡಿಯೋ ನಾವೇ ಪ್ಲೇ ಮಾಡಿದ್ವಿ 2 ದಿನಗಳ ಹಿಂದೆ. ಆ ಆಡಿಯೋ ಇಡಿ ಸಿಕ್ಕಿದೆ ಇಡಿಗೆ. ಅದರ ಆಧಾರದ ಮೇಲೂ ಕೂಡ ತನಿಖೆ ಮಾಡಿದ್ದಾರೆ. ನಾಗೇಂದ್ರನ ಆಪ್ತ ನೆಕ್ಕುಂಟಿ ನಾಗರಾಜ್ ಈ ಹಗರಣದಲ್ಲಿ ಭಾಗಿಯಾಗಿರೋದು ಸ್ಪಷ್ಟ ಆಗ್ತಾ ಇದೆ. ಜೊತೆಗೆ ನಾಗೇಂದ್ರ ಅವರ ICICI ಬ್ಯಾಂಕ್ನ ಖಾತೆಯಲ್ಲಿ ದೊಡ್ಡ ಮೊತ್ತದ ಹಣ ಟ್ರಾನ್ಸಾಕ್ಷನ್ ಆಗಿರೋದು ಗೊತ್ತಾಗಿದೆ. ಇದ್ಯಾವುದೋ ಟೆಂಡರ್ಗೋಸ್ಕರ ದುಡ್ಡು ರಿಲೀಸ್ ಮಾಡಿ ಯಾರದ್ದೋ ಮೂಲಕ ದುಡ್ಡನ್ನು ಪಡೆದುಕೊಂಡ್ರು ಆ ರೀತಿಯ ಭ್ರಷ್ಟಾಚಾರ ಅಲ್ಲ, ಡೇ ಲೈಟ್ ಲೂಟಿ. ವಾಲ್ಮೀಕಿ ಹಗರಣದ ಬ್ಯಾಂಕ್ ಖಾತೆಯಲ್ಲಿರುತ್ತೆ 187 ಕೋಟಿ. ಅದನ್ನ ಬೇರೆ ಬೇರೆ ಬ್ಯಾಂಕ್ ಖಾತೆಗಳಿಗೆ ಟ್ರಾನ್ಸ್ಫರ್ ಮಾಡಿ 108 ದಾರಿಯ ಮೂಲಕ ಆ ಹಣವನ್ನ ಒಂದಷ್ಟು ಜನ ಹಂಚಿಕೊಂಡಿರುವಂತಹ ಹಗರಣ. ಒಂದಷ್ಟು ಟ್ರಾನ್ಸಾಕ್ಷನ್ ಬ್ಯಾಂಕ್ ಖಾತೆಗಳ ಮೂಲಕವೂ ಆಗಿದೆ, ಬ್ಯಾಂಕ್ ಥ್ರೂನೇ ಸ್ವೀಕಾರ ಮಾಡಿರೋದಕ್ಕೆ ಸಾಕ್ಷ್ಯಗಳು ಸಿಕ್ಕಿದೆ. ಜೊತೆಗೆ ಹವಾಲ. ಯಾವುದೇ ಒಂದು ಕೇಸ್ನಲ್ಲಿ ಇಡಿ ಎಂಟರ್ ಆಗೋದೇ ಹಣವನ್ನ ಅಕ್ರಮವಾಗಿ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ವರ್ಗಾವಣೆ ಮಾಡಿದಂತಹ ಸಂದರ್ಭದಲ್ಲಿ. ಲೀಗಲಿ ಪಡೆದ ಹಣ ಆದರೆ, ಲೀಗಲಿ ಸಂಪಾದನೆ ಮಾಡಿದ ಹಣ ಆದರೆ ಬ್ಯಾಂಕ್ ಥ್ರೂ ಟ್ರಾನ್ಸ್ಫರ್ ಆಗುತ್ತೆ. ಆದರೆ ಈ ಕೇಸ್ನಲ್ಲಿ ಹವಾಲಾ ಮೂಲಕ ಹಣ ವರ್ಗಾವಣೆಯಾಗಿದೆ.
ಚಿನ್ನದ ವ್ಯಾಪಾರಿಗಳ ಮೂಲಕ ಹಣ ವರ್ಗಾವಣೆಯಾಗಿದೆ. ಆ ಕಾರಣಕ್ಕಾಗಿ ನಾಗೇಂದ್ರ ಅವರನ್ನ ಅರೆಸ್ಟ್ ಮಾಡಿದೆ. ಈ ಕೇಸ್ನಲ್ಲಿ ದದ್ದಲ್ ಕೂಡ ಅರೆಸ್ಟ್ ಆಗುವ ಸಾಧ್ಯತೆ ಇದೆ. ಬಸನಗೌಡ ದದ್ದಲ್ ನಿಗಮದ ಅಧ್ಯಕ್ಷರಾಗಿದ್ರು. ಇಡಿ ಯಾವಾಗ ನಾಗೇಂದ್ರ ಅವರನ್ನ ಅರೆಸ್ಟ್ ಮಾಡುತ್ತೋ ಬಂಧನ ತಪ್ಪಿಸಿಕೊಳ್ಳೋದಕ್ಕೆ SIT ಕಚೇರಿಗೆ ಓಡೋಡಿ ಬಂದಿದ್ದಾರೆ ದದ್ದಲ್. ಈಗ SITಯಲ್ಲಿ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ದದ್ದಲ್ಗೆ SIT notice ಕೊಟ್ಟಿತ್ತು ವಿಚಾರಣೆಗೆ ಬನ್ನಿ ಅಂತ. ಇಡಿ ಎಲ್ಲಿ ಅರೆಸ್ಟ್ ಮಾಡಿಬಿಡುತ್ತೋ ಅಂತ SIT ಕಚೇರಿಗೆ ಓಡ್ ಬಂದಿದ್ದಾರೆ ದದ್ದಲ್. ನಾಗೇಂದ್ರ ಇಡಿಯಿಂದ ಅರೆಸ್ಟ್ ಆಗ್ತಿದ್ದಂತೆ ದದ್ದಲ್ ಎಲ್ಲೋದ್ರು ಅನ್ನುವ ಪ್ರಶ್ನೆಗಳು ಹುಟ್ಟುಕೊಂಡು ಇಡಿ ಬೆಂಗಳೂರಿನ ದದ್ದಲ್ ಅವರ ಮನೆಯಲ್ಲಿ, ರಾಯಚೂರಿನಲ್ಲಿ ಹುಡುಕಾಟವನ್ನ ಮಾಡೋದಕ್ಕೆ ಶುರುವಾಯಿತು. ಎಲ್ಲೋದ್ರಪ್ಪ ದದ್ದಲ್ ಅಂತ ನೋಡಿದ್ರೆ SIT ಕಚೇರಿಗೆ ಬಂದಿದ್ದಾರೆ. ನಿನ್ನೆ ಮೊನ್ನೆ ದದ್ದಲ್ ಅವರ ಮನೆಯಲ್ಲಿ ದಾಳಿಯಾಗಿತ್ತು, ವಿಚಾರಣೆಯನ್ನು ಮಾಡಿದ್ರು. ಇವತ್ತು ಇಡಿ ಕಚೇರಿಗೆ ದದ್ದಲ್ ವಿಚಾರಣೆಗೆ ಬರಬೇಕು ಅಂತ ಇಡಿ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ರು. ಆದರೆ ದದ್ದಲ್ ಬಂದಿದ್ದು SIT ಕಚೇರಿಗೆ. ಇಡಿ ಆಫೀಸಿಗೆ ವಿಚಾರಣೆಗೆ ಹೋಗಬೇಕಾದಂತಹ ದದ್ದಲ್ SIT ಆಫೀಸ್ಗೆ ಬಂದಿದ್ಯಾಕೆ? ಯಾಕಂದ್ರೆ ಇಡಿ ಆಫೀಸಿಗೆ ಹೋದ್ರೆ ಅರೆಸ್ಟ್ ಮಾಡಿಬಿಡ್ತಾರೆ ಅಂತ SIT ಆಫೀಸಿಗೆ ಬಂದಿದ್ದಾರೆ. ರಾಜ್ಯ ಪೊಲೀಸರ ವಿಶೇಷ ತನಿಖಾ ತಂಡದ ಮುಂದೆ ಹಾಜರಾಗಿದ್ದಾರೆ ದದ್ದಲ್. ಇಡಿ ಅರೆಸ್ಟ್ ಮಾಡಿಬಿಡುತ್ತೆ, ಅದರ ಬದಲು ನೀವೇ ನನ್ನನ್ನು ಅರೆಸ್ಟ್ ಮಾಡಿಬಿಡಿ ಅಂತ ದದ್ದಲ್ SIT ಅಧಿಕಾರಿಗಳ ಮುಂದೆ ಗೋಳಾಡಿದ್ದಾರೆ ಅನ್ನುವ ಮಾಹಿತಿ ಸಿಕ್ಕಿದೆ. ನೀವೇ ಅರೆಸ್ಟ್ ಮಾಡಿಬಿಡಿ ನನ್ನನ್ನ, ಇಡಿ ಅರೆಸ್ಟ್ ಮಾಡಿಬಿಡುತ್ತೆ ಅಂತ. ಆಗ SIT ಅಧಿಕಾರಿಗಳು ಹೇಳಿದ್ದಾರೆ, ನಾವು ಅರೆಸ್ಟ್ ಮಾಡಿದ್ರೆ ಇಡಿ ಅರೆಸ್ಟ್ ಮಾಡೋದಿಲ್ಲ ಅಂತೇನಿಲ್ಲ, ನಾವು ಅರೆಸ್ಟ್ ಮಾಡಿದ ಮೇಲೂ ಕೂಡ ಇಡಿ ಅರೆಸ್ಟ್ ಮಾಡಬಹುದು ಅಂತ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಯಾವುದೋ ಒಂದು ಕೇಸ್ನಲ್ಲಿ ಒಬ್ಬ ಆರೋಪಿಯನ್ನ ಒಂದು ತನಿಖಾ ಸಂಸ್ಥೆ ಅರೆಸ್ಟ್ ಮಾಡಿದ್ರೆ ಮತ್ತೊಂದು ತನಿಖಾ ಸಂಸ್ಥೆಗೂ ಅರೆಸ್ಟ್ ಮಾಡೋದಕ್ಕೆ ಕಾನೂನಿನಲ್ಲೇ ಅವಕಾಶ ಇದೆ. ಒಂದು ನ್ಯಾಯಾಂಗ ಬಂಧನಕ್ಕೆ ಹೋಗಿದ್ರೆ ಆರೋಪಿ ಕೋರ್ಟ್ನಲ್ಲಿ ರಿಮ್ಯಾಂಡ್ ವಾರೆಂಟ್ ಅನ್ನ ಸಲ್ಲಿಕೆ ಮಾಡಿ, ಬಾಡಿ ವಾರೆಂಟ್ ಅಂತ ಕರೀತಾರೆ, ಅದನ್ನು ಸಲ್ಲಿಕೆ ಮಾಡಿ ಅರೆಸ್ಟ್ ಮಾಡುವ ಅವಕಾಶ ಇಡಿಗೆ ಇತ್ತು. ಅದನ್ನ ಮನವರಿಕೆ ಮಾಡಿಕೊಟ್ಟಿದ್ದಾರೆ SIT ಅಧಿಕಾರಿಗಳು. ಅದಾದ ನಂತರ ಈಗ SIT ಕಚೇರಿ ಮುಂದೆ ಇಡಿ ಅಧಿಕಾರಿಗಳು ಕಾಯ್ತಾ ಇದ್ದಾರೆ ಬಸನಗೌಡ ದದ್ದಲ್ ಅವರನ್ನ ಅರೆಸ್ಟ್ ಮಾಡೋದಕ್ಕೆ. ದದ್ದಲ್ ಯಾವುದೇ ಕ್ಷಣದಲ್ಲಿ ಅರೆಸ್ಟ್ ಆಗುವ ಸಾಧ್ಯತೆ ಇದೆ. ಬಸನಗೌಡ ದದ್ದಲ್ ಬಂಧನಕ್ಕೆ ಇಡಿ ಅಧಿಕಾರಿಗಳು ಮುಂದಾಗಿದ್ದಾರೆ. SIT ಕಚೇರಿಯಿಂದಲೇ ದದ್ದಲ್ ಅನ್ನ ಬಂಧನ ಮಾಡೋದಕ್ಕೆ ಇಡಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಇಡಿ ಬಂಧನ ತಪ್ಪಿಸಿಕೊಳ್ಳೋದಕ್ಕೆ SITಗೆ ಬಂದಿದ್ರು ಬಸನಗೌಡ ದದ್ದಲ್. ಈಗ ಅಲ್ಲಿಂದಲೇ ಅರೆಸ್ಟ್ ಮಾಡಿಕೊಳ್ಳೋದಕ್ಕೆ SIT SIT ಇಂದಲೇ ಅರೆಸ್ಟ್ ಮಾಡೋದಕ್ಕೆ ಇಡಿ ಬಂದಿದೆ. ಶಾಸಕ ಬಸನಗೌಡ ದದ್ದಲ್ ವಿಷಯದಲ್ಲಿ ಇಡಿ ವರ್ಸಸ್ SIT. Daddal ಬಂಧನಕ್ಕೆ ಬೆಂಗಳೂರಿನ ಸಿಐಡಿ ಕಚೇರಿಗೆ ಬಂದಿದ್ದಾರೆ ಇಡಿ ಅಧಿಕಾರಿಗಳು. ಯಾವುದೇ ಕೇಸ್ನಲ್ಲಿ SIT ಅಂತ ಮಾಡಿದ್ರೆ ಇಡಿ ಸಿಐಡಿ ಕಚೇರಿಯಲ್ಲಿ ಜಾಗ ಕೊಡ್ತಾರೆ ಅಧಿಕಾರಿಗಳಿಗೆ. ಸಿಐಡಿ ಕಚೇರಿಯಲ್ಲಿ SIT ಅಧಿಕಾರಿಗಳು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಬಸನಗೌಡ ದದ್ದಲ್ ವಿಚಾರಣೆಗೆ ಅಂತ ಬಂದಿದ್ದಾರೆ. ಈಗ ಅಲ್ಲಿಂದಲೇ ಅವರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗೋದಕ್ಕೆ ಇಡಿ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. SIT ಅಧಿಕಾರಿಗಳ ವಿಚಾರಣೆ ಮುಗಿದ ನಂತರ ಯಾವುದೇ ಕ್ಷಣದಲ್ಲಿ ಬಸನಗೌಡ ದದ್ದಲ್ ಅರೆಸ್ಟ್ ಆಗುವಂತಹ ಸಾಧ್ಯತೆ ಇದೆ. ಸುವರ್ಣ ನ್ಯೂಸ್ಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ SIT Daddal ಅವರನ್ನ ಅರೆಸ್ಟ್ ಮಾಡುವ ಸಾಧ್ಯತೆ ಇಲ್ಲ. ದದ್ದಲ್ಗೂ ಕೂಡ SITಯ ಅಧಿಕಾರಿಗಳು ತಿಳಿಸಿದ್ದಾರೆ, ನಿಮ್ಮನ್ನ ನಾವು ಅರೆಸ್ಟ್ ಮಾಡೋದಿಲ್ಲ, ವಿಚಾರಣೆ ಮುಗಿಸಿ ಕಳಿಸಿಕೊಡ್ತೇವೆ ಅಂತ. ಹಾಗೆ ಕಳಿಸಿಕೊಟ್ರೆ ಸಿಐಡಿ ಕಚೇರಿಯ ಮುಂದೆ ದದ್ದಲ್ ಅವರನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಪಶ್ಚಿಮ ಬಂಗಾಳದಲ್ಲಿ, ತಮಿಳುನಾಡಿನಲ್ಲಿ ಈ ರೀತಿಯ ಎರಡು ಎರಡು ಏಜೆನ್ಸಿಗಳು ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡೋದಕ್ಕೆ ಫೈಟ್ ನಡೆದಂತಹ ಉದಾಹರಣೆಗಳನ್ನು ನಾವು ನೋಡಿದ್ವಿ. ಆದರೆ ಕರ್ನಾಟಕದಲ್ಲಿ ಆ ಥರದ ಫೈಟ್ ಈವರೆಗೆ ಆಗಿಲ್ಲ. ಆದರೆ SIT ವಿಚಾರಣೆ ನಡೆಸ್ತಿರುವಂತಹ ವ್ಯಕ್ತಿಯನ್ನ, ಶಾಸಕ ಬಸನಗೌಡ ದದ್ದಲ್ರನ್ನ ಅರೆಸ್ಟ್ ಮಾಡೋದಕ್ಕೆ ಇಡಿ ಅಧಿಕಾರಿಗಳು ಸಿಐಡಿ ಕಚೇರಿಗೆ ಬಂದಿದ್ದಾರೆ. ಹಾಗಿದ್ರೆ ದದ್ದಲ್ ಮೇಲಿರುವಂತಹ ಆರೋಪ ಏನು? ದದ್ದಲ್ ಇಡೀ ನಿಗಮದ ಅಧ್ಯಕ್ಷ, 187 ಕೋಟಿ ಅಕ್ರಮ ನಡೆದಂತಹ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್. ಇವರ ಮನೆ ಮೇಲೆ ದಾಳಿ ಮಾಡಿದಾಗ ಇಡಿ ಅಧಿಕಾರಿಗಳಿಗೆ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿರುವಂತಹ ದಾಖಲೆಗಳು ಸಿಕ್ಕಿದೆ. ಈ ಇಡೀ ಹಗರಣ ನಡೆದಿದ್ದು ಮಾರ್ಚ್, ಏಪ್ರಿಲ್, ಮೇ ತಿಂಗಳ ಅವಧಿಯಲ್ಲಿ. ದದ್ದಲ್ ಮನೆ ಮೇಲೆ ದಾಳಿ ಮಾಡಿದಾಗ ಆಸ್ತಿ ಖರೀದಿ ಪತ್ರಗಳು ಸಿಕ್ಕಿದಾವೆ, ಬ್ಯಾಂಕ್ ದಾಖಲೆಗಳು, ಬಾಂಡ್ಗಳು ಸಿಕ್ಕಿದಾವೆ, ಅದನ್ನು ವಶಕ್ಕೆ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ದದ್ದಲ್ ತಮ್ಮ ಮಗ ತ್ರಿಶೂಲ್ ನಾಯಕ್ ಹೆಸರಿನಲ್ಲಿ ಜಮೀನು ಖರೀದಿ ಮಾಡಿದ್ದಾರೆ. ಆ ದಾಖಲೆಗಳನ್ನು ವಶಕ್ಕೆ ಪಡೆದಿದ್ದಾರೆ. 4 ಎಕರೆ 31 ಗುಂಟೆ ಜಮೀನನ್ನ ಜೂನ್ 27ಕ್ಕೆ ದಾಖಲೆಯನ್ನ ಮಾಡಿಸ್ಕೊಂಡಿದ್ದಾರೆ ದದ್ದಲ್ ಖರೀದಿ ಮಾಡಿ. ಈ ಖರೀದಿ ವ್ಯವಹಾರ ನಡೆದಿರೋದು ಮೇ 22ಕ್ಕೆ. ಯಾವಾಗ ಇಡೀ 187 ಕೋಟಿಯ ಹಗರಣ ನಡೀತು, ಆ ಹಗರಣದ ನಂತರ ಮೇ ತಿಂಗಳಿನಲ್ಲಿ 4 ಎಕರೆ ಜಮೀನನ್ನ ಖರೀದಿ ಮಾಡಿದ್ದಾರೆ ರಾಯಚೂರು ಜಿಲ್ಲೆಯ ಸಿರವಾರ ಬಳಿ.
1 ಕೋಟಿ ರೂಪಾಯಿಗೆ ಈ ಖರೀದಿ ವ್ಯವಹಾರ ನಡೆದಿದೆ. ಆ ದಾಖಲೆಗಳನ್ನ ಇಡಿ ವಶಕ್ಕೆ ಪಡೆದುಕೊಂಡಿದೆ. ಅದರ ಆಧಾರದ ಮೇಲೆ ದದ್ದಲ್ ಅವರನ್ನ ಅರೆಸ್ಟ್ ಮಾಡುವ ಸಾಧ್ಯತೆ ಇದೆ. ಈ ಇಡೀ ಕೇಸ್ನಿಂದ ಕಾಂಗ್ರೆಸ್ಗೆ ಮುಜುಗರ ಆಗಿದೆ ರಾಜಕೀಯವಾಗಿ. ಭ್ರಷ್ಟಾಚಾರದ ಕೇಸ್ನಲ್ಲಿ ಮಾಜಿ ಸಚಿವ ಅರೆಸ್ಟ್ ಆದ್ರೆ ಶಾಸಕ ಇನ್ನೇನು ಅರೆಸ್ಟ್ ಆಗಬಹುದು. ನಾಗೇಂದ್ರ ಅರೆಸ್ಟ್ ಆಗಿದ್ದಾರೆ ಇಡಿಯಿಂದ. ಬಸನಗೌಡ ದದ್ದಲ್ಗೂ ಕೂಡ ಬಂಧನದ ಭೀತಿ ಇದೆ. ಈ ಮೂಲಕ ಕಾಂಗ್ರೆಸ್ಗೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಭ್ರಷ್ಟಾಚಾರದ ಕೇಸ್ನಲ್ಲಿ ಮುಜುಗರ ಆಗಿದೆ. ಕಾಂಗ್ರೆಸ್ನ ನಾಯಕರೇನು ಹೇಳ್ತಿದ್ದಾರೆ, ಇಡಿ ಐಟಿಯನ್ನ ಬಳಸಿಕೊಂಡು ಟಾರ್ಗೆಟ್ ಮಾಡ್ತಾ ಇದ್ದಾರೆ ವಿರೋಧ ಪಕ್ಷಗಳನ್ನ ಅಂತ. ಆದ್ರೆ ಸಮರ್ಥಿಸಿಕೊಳ್ಳಲಾಗ್ತಾ ಇಲ್ಲ ಕಾಂಗ್ರೆಸ್ಗೆ ನಾಗೇಂದ್ರ ಮತ್ತು ದದ್ದಲ್ರನ್ನ. ಅಂತಹ ಸ್ಥಿತಿಯಲ್ಲಿದೆ. ಕಾಂಗ್ರೆಸ್ನ ನಾಯಕರು ಮಾತನಾಡಿದ್ದಾರೆ ನೋಡಿ.
ನಾಗೇಂದ್ರ ಇಡೀ ವಶ
ಏನು ಅವಶ್ಯಕತೆ, ನಾವೇ ಕರೆದು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಅದೇನು ಅವಶ್ಯಕತೆ ಇರಲಿಲ್ಲ, ಬಟ್ ಅವ್ರೇನು ಮಾಡ್ತಾ ಇದ್ದಾರೆ, ಬಟ್ ತಿಳ್ಕೊಂಡು ಮಕ್ಕಿ ವಿಚಾರ ಮಾತಾಡ್ತೀವಿ.
ನಾಗೇಂದ್ರ ಇಡೀ ವಶ
ಏನು ಅವಶ್ಯಕತೆ, ನಾವೇ ಕರೆದು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಅದೇನು ಅವಶ್ಯಕತೆ ಇರಲಿಲ್ಲ, ಬಟ್ ಅವ್ರೇನು ಮಾಡ್ತಾ ಇದ್ದಾರೆ, ಬಟ್ ತಿಳ್ಕೊಂಡು ಮಕ್ಕಿ ವಿಚಾರ ಮಾತಾಡ್ತೀವಿ.
ನಾಗೇಂದ್ರ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರಲ್ಲಿ ಯಾವುದೇ ನನ್ನ ಕೈವಾಡ ಇಲ್ಲ ಅಂತ. ಈ IT ED ಎಲ್ಲ ಇವ್ರ ಕೈಗೊಂಬೆ ಅಲ್ವಾ ಸೆಂಟ್ರಲ್ ಗವರ್ಮೆಂಟ್.
ಇದಿಷ್ಟು ಈವರೆಗಿನ ಸುದ್ದಿ. ಈಗ ಒಂದು ಬ್ರೇಕ್ನ ನಂತರ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.